ಇವತ್ತು ತೊಗರಿ ಗಿಡನ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡಿ, ಏಕ ಸಾಲು ಅಕ್ಕಡಿ ಚೆಲ್ಲಿದ್ದಾರೆ. ಅಕ್ಕಡಿ ಅಂತ ಅಂದರೆ ಒಂದು ಈಗ ಏನೋ ಒಂದು ಬೆಳೆ, ಇವಾಗ ರಾಗಿ ಇಟ್ಟಿದ್ದಾರಲ್ಲ, ರಾಗಿ ಮಧ್ಯದಲ್ಲಿ ಈ ಥರ ಒಂದೊಂದು ಕಾಳನ್ನ ಹಾಕಿರ್ತಾರೆ. ಆ ಕಡೆ ಅಲಸಂಡೆ ಕಾಳಿದೆ, ಆಮೇಲೆ ಹೆಸ್ರು ಕಾಳು ಗಿಡ ಇದೆ. ಈ ಥರ ಚೆಲ್ಲಿರ್ತಾರೆ, ಅದನ್ನೇ ಅಕ್ಕಡಿ ಅಂತಾರೆ. ಅದು ಹಳ್ಳಿಯಲ್ಲಿದ್ದವ್ರಿಗೇನೋ ಗೊತ್ತಾಗುತ್ತೆ, ಇಲ್ಲಾಂದರೆ ಇಷ್ಟೇ ನೋಡ್ರಿ. ಇವಾಗ ಈ ಸಾಲು ಕಾಣಿಸ್ತಾ ಇದೆಯಲ್ಲ, ತೊಗರಿ ಗಿಡ ಸಾಲು, ಇದೇ ಅಕ್ಕಡಿ ಚೆಲ್ಕೊಂಡಿರ್ತಾರೆ. ಈ ತೊಗರಿ ಗಿಡ ನೋಡ್ರಿ, ಈ ತೊಗರಿ ಗಿಡನ ಏನು ಬೇಳೆ ಮಾಡಿ ಸಾರಿಗೆಲ್ಲ ಹಾಕ್ತಾ ಇರ್ತಾರೆ. ನಾವು ತುಂಬ ಸಾರುಗಳು, ಈಗ ಬೇಳೆ ಸಾರು ಅಂತಂದರೆ ಈ ತೊಗರಿ ಕಾಳಿಂದನೇ ತುಂಬ ಮಾಡೋದು. ತೊಗರಿ ಬೇಳೆ ಆ ಸಾರನ್ನೇ ತುಂಬ ತಿಂತಾ ಇರೋದು ಈಗಲೂ ಕೂಡ. ಆಮೇಲೆ ಇದಿನ್ನೂ ಈ ಕಾಣಿಸ್ತಾ ಇದೆಯಲ್ಲ ಈ ತೊಗರಿ ಗಿಡ, ಇದಿನ್ನೂ ದೊಡ್ಡದಾಗಬೇಕು. ದೊಡ್ಡದಾದ್ಮೇಲೆ ಆವಾಗ ನಮಗೆ ಕಾಳು ಸಿಗೋದು. ಈಗಿನ್ನೂ ಚಿಕ್ಕದು. ಈ ಮಳೆ ಎಲ್ಲ ಕರೆಕ್ಟಾಗಿ ಬಂದರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಹಂಗಂತ ಹೇಳಿ ಇದಕ್ಕೇನು ಜಾಸ್ತಿ ಮಳೆ ಬೇಕಾಗಿಲ್ಲ, ಸ್ವಲ್ಪ ಅದು ಬೆಳೆಯುವಷ್ಟು ಸಪೋರ್ಟ್ ಆಗುವಷ್ಟು ಮಳೆ ಬಂದರೆ ಸಾಕು, ಆರಾಮಾಗಿ ಬೆ ಬೆಳೆಯುತ್ತೆ. ಆಮೇಲೆ ಕಾಯಿ ಈ ಚಳಿಗಾಲ ಆ ಟೈಮಲ್ಲಿ ಕಾಯಿ ಬರುತ್ತೆ, ಆವಾಗ ಹಸಿ ಕಾಳು ಸಪ್ಪು ನೀರು ಮಾಡಿಕೊಂಡು ತಿನ್ಬೋದು. ಅದಾದಮೇಲೆ ಹೆಚ್ಚಾಗಿದ್ದನ್ನೆಲ್ಲ, ಹೆಚ್ಚಾಗೋದೇನು ಆಗೇ ಆಗುತ್ತೆ ಜಾಸ್ತಿ ಹಾಕಿದ್ಮೇಲೆ, ಅದನ್ನು ಕಾಯಿನ ಕಿತ್ಕೊಂಡು ಒಣಗಿಸ್ಕೊಂಡು ಬೇಳೆ ಮಾಡಿಕೊಂಡು ಮನೇಲಿ ಇಟ್ಕೋಬೋದು. ಇಲ್ಲ ಅಂತಂದರೆ ಈಗ ಊರಲ್ಲಿ ಈಗ ಬೆಳೆದಿರ್ತಾರೆ ಬೇಳೆ, ತೊಗರಿ ಕಾಳನ್ನ ಮಾರಾಕ್ಬಿಡ್ತಾರೆ. ಅದು ಬಿಟ್ಟರೆ ಇನ್ನೂ ಒಂದಷ್ಟು ಜನ ಹಂಗೆ ಮನೇಲಿ ಬೆಳೆದಿರೋ ಅಂಥ ಕಾಳನ್ನ ಅಂತೇಳಿ ಬೇಳೆ ಮಾಡಿಕೊಂಡು ತಿಂತಾರೆ. ಇದೆಲ್ಲ ಆಗುತ್ತೆ. ಸೊ ಅದೇನೇ ಇರಲಿ, ನೀವು ತೊಗರಿ ಗಿಡ ನೋಡಿದರೆ ಇನ್ನೊಂದು ಸರಿ ನೋಡಿ ಹೋಗಲಿ. ನೀವು ಅಕಸ್ಮಾತ್ ಎಂದೂ ತೊಗರಿ ಗಿಡ ನೋಡಿಲ್ಲ ಅಂತಂದರೆ ನೋಡ್ರಿ, ಇದೇ ತೊಗರಿ ಗಿಡ. ನಾವು ಬೇಳೆ ಆಲ್ಮೋಸ್ಟ್ ನಾವು ಸಾರಿನಲ್ಲಿ ಬಳಸುವಂಥ ಬೇಳೆ ಇದೆ ತೊಗರಿ ಬೇಳೆ. ಇದೇ ತುಂಬ ಟೇಸ್ಟ್ ಕೊಡುವಂಥದ್ದು ಮತ್ತು ಅಗ್ಲುಕ್ಕಿರುತ್ತೆ ಬೇಳೆ, ಹಂಗಾಗಿ ಇದನ್ನು ಬಳಸ್ತಾರೆ. ಹಂಗೆ ಬಳಸ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದೇ ಹೆಚ್ಚಾಗಿ ಸಿಗುತ್ತೇನೋ ಹಂಗಾಗಿ ಬೆಳೀತಾರೋ ಗೊತ್ತು ಹಾಕ್ತಾರೋ ಗೊತ್ತಿಲ್ಲ. ಅದೇನೇ ಇರಲಿ, ಈ ವಿಡಿಯೋ ಇಷ್ಟೇ. ಈ ಗಿಡನ ತೋರಿಸೋದು, ಈ ಗಿಡ ಹೆಸ್ರು ಹೇಳೋದಷ್ಟೇ. ಅದ್ರ ಬಗ್ಗೆ ಏನಾದರೂ ನನಗೆ ಸ್ವಲ್ಪ ಗೊತ್ತಿದ್ದರೆ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ನಮ್ಮನೇಲೂ ಈ ಥರ ನಾವು ಬೆಳೆದಿಲ್ಲ ಅಂತಂದರೂ ಊರಲ್ಲಿ ಯಾರಾದರೂ ಕೊಡ್ತಾರೆ ತಿನ್ನಿರಿ ಅಂತೇಳಿ. ಆವಾಗವಾಗ ನಮ್ಮನೇಲೂ ತಗೊಂಬಂದು ಸಪ್ಪು ನೀರು ಏನಾದರೂ ಮಾಡ್ತಾಯಿರ್ತಾರೆ, ಹಸಿ ಕಾಳು ಸಪ್ಪು ನೀರು ಅಂತೇಳಿ. ತುಂಬ ಜನ ಬೆಳೀತಾ ಇರ್ತಾರೆ, ತು ಎಷ್ಟೊಂದು ಬೆಳೆದಿರ್ತಾರೆ, ಒಂದು ಸ್ವಲ್ಪ ಕಿತ್ಕೊಂಡೋದ್ರೆ ಏನಾಗಲ್ಲ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಇದೇ ತೊಗರಿ ಗಿಡ.
ನೋಡಿ, ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಏನಾದರೂ ಮಿಸ್ ಆಗಿದ್ದರೆ ಅದನ್ನು ಹೇಳಿ, ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.